Hello friends, welcome back to my channel. So ಇವತ್ತಿನ ವ್ಲಾಗ್ ಸ್ಪೆಷಲ್ ಏನು ಅಂತಂದರೆ, ಇವಾಗ ಅಮ್ಮನ ಮನೆ ಗೃಹಪ್ರವೇಶ ತುಂಬ ಹತ್ರ ಬಂದಿದೆ. ಈಗ ಸ್ವಲ್ಪ ಚಿಕ್ಕಪೇಟೆಗೆ ಹೋಗೋದು ಬರೋದು ಕೆಲಸ ಇದ್ದೇ ಇರುತ್ತೆ. ನಮ್ಮ ಅಮ್ಮನಿಗೆ ಅಷ್ಟೊಂದು ಇಷ್ಟ ಆಗಲ್ಲ ಹೋಗೋದು ಬರೋದು ಇದೆಲ್ಲ. ಎರಡು ಸಲ ಹೋದರೆ ಹೆಚ್ಚೆಚ್ಚು. ಕೆಲವರೆಲ್ಲ ಎಷ್ಟೊಂದು ಸಲ ಹೋಗೋದು ಬರೋದು ಹಿಂಗೆಲ್ಲ ಮಾಡ್ತಾರೆ ತುಂಬ ಇಷ್ಟಪಟ್ಟು. ನಮಗಂತೂ ತುಂಬಾ ಹತ್ರ ಜಯನಗರ್ಗೆ, ನಮ್ಮ ಬನಶಂಕರಿಗೆಲ್ಲ ಅಷ್ಟೊಂದು ದೂರ ಇಲ್ಲ, ಒಂದು ಟ್ವೆಲ್ ಟೆನ್ ಕಿಲೋಮೀಟರ್ಸ್ ಅಷ್ಟೇ, ಇನ್ನು ಡೈರೆಕ್ಟ್ ಬಸ್ ಇದೆ. ಆದರೂ ಅಮ್ಮನಿಗೇನು ಅಷ್ಟೊಂದು ಇಷ್ಟಪಡಲ್ಲ. ಒಂದ್ಸಲ ಈಗ ಅಮ್ಮನ ಜೊತೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ ನಾನು ಅಮ್ಮ ಎಲ್ಲ. ಅದು ಅಮ್ಮ ಶಾಪಿಂಗ್ ಸಿಂಪಲ್ ಸ್ವಲ್ಪ ಶಾಪಿಂಗ್ ಏನೇ, ಅಷ್ಟೊಂದೆಲ್ಲ ಶಾಪಿಂಗ್ ಇಲ್ಲ. ಯಾಕಂದರೆ ಅಮ್ಮ ಆಗ್ಲಿಂದನೂ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಐಟಮ್ಸು, ಸ್ಯಾರೀಸು ಇದನ್ನೆಲ್ಲ ಮೊದಲೇ ತೆಗ್ದಿಕ್ಕೊಬಿಟ್ಟಿದ್ರು. ಮನೆ ಹತ್ರ ಆಗ್ಬೋದು, ಇಲ್ಲ ಚಿಕ್ಕಪೇಟೆಗೆ ಅವ್ರಿಗೆ ಯಾವಾಗಾದ್ರು ಹೋದಾಗ ಬಂದಾಗೆಲ್ಲ ತೆಗ್ದಿಕ್ಕೊಂಡಿದ್ರು. ಈಗ ತುಂಬ ಕಡಿಮೆ ತೊಗೊಳ್ಳೋದ್ರಲ್ಲಿ ಇದ್ದೀವಿ. ಏನೇನು ತೊಗೋತೀವಿ ಅಂತ ನಾನು ಆದಷ್ಟು ವಿಡಿಯೋದಲ್ಲಿ ನೋಡಿಸ್ತೀನಿ. ಯಾಕಂದರೆ ಅಲ್ಲಿಂದ ಬಂದಮೇಲೆ ನಾವು ಅಮ್ಮನ ಮನೆ ಹತ್ರ ಹೋಗ್ಬಿಟ್ಟು ನಾನು ಇಮಿಡಿಯೇಟ್ ಬಂದುಬಿಡ್ತೀನಿ, ಅಲ್ಲಿ ಇರಲ್ಲ ನಾನು, ನಮ್ಮನೆಗೆ ಬರೋದಿರುತ್ತಲ್ವ ಅದರಿಂದ. ಸೊ ಅದರಿಂದ ಹೊರಡ್ತಾ ಇದ್ದೀವಿ. ಆಮೇಲೆ ಚಿಕ್ಕ ಪುಟ್ಟ ಮನೇಲಿ ಕೆಲವೊಂದು ವ್ಲಾಗ್ಸ್ ಇದೆ, ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ, ಎಲ್ಲನೂ ಅಟ್ಯಾಚ್ ಮಾಡ್ತೀನಿ ನೋಡಿ. ಇಷ್ಟ ಆದರೆ ಒಂದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಿರ್ಗಾ ನಾನು ನನ್ನ ನಾದಿನಿ ಜೊತೆ ಹೋಗೋದಿದೆ, ಆವಾಗಲೂ ಕೂಡ ವೀಡಿಯೋ ಮಾಡಿ ನೋಡಿಸ್ತೀನಿ. ಸೊ ಏನೇನು ತೊಗೊಂಡೆ ಅಂತ ಆವಾಗಲೂ ನೋಡ್ಸೋಕ್ಕಾಗಲ್ಲ. ನಾನು ಒಂದೇ ಸಲ ಸಪ್ರೇಟಾಗಿ ಒಂದು ಲಾಗ್ ವ್ಲಾಗ್ ಮಾಡಿ ಅಮ್ಮನ ಮನೆ ಗೃಹಪ್ರವೇಶಕ್ಕೆ, ಅಪ್ಪ ಅಮ್ಮನ ಮನೆ ಗೃಹಪ್ರವೇಶಕ್ಕೆ ನಾನು ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ, ಏನು ತಯಾರಿ ಮಾಡ್ಕೊಂಡಿದ್ದೀನಿ, ಏನೇನು ತೊಗೊಂಡಿದ್ದೀನಿ ಅನ್ನೋದೆಲ್ಲ ನಿಮಗೆ ಪಕ್ಕಾ ತೋರಿಸ್ತೀನಿ. ಸೊ ವೆಯ್ಟ್ ಮಾಡ್ತೀನಿ ಆದಷ್ಟು ಬೇಗ. ಇವಾಗ ವ್ಲಾಗ್ಸ್ ಎಲ್ಲ ಹಾಕ್ಬಿಟ್ಟು ಏನೇನು ವ್ಲಾಗ್ಸ್ ಇದೆಯೋ ಎಲ್ಲನೂ ನಾನು ಅಮ್ಮನ ಮನೆ ಗೃಹಪ್ರವೇಶದಷ್ಟರಲ್ಲಿ ಎಲ್ಲ ಖಾಲಿ ಮಾಡಿಬಿಡ್ತೀನಿ. ಆಮೇಲೆ ಹೊಸ ವ್ಲಾಗ್ ಹೊಸ ವೀಡಿಯೋಸ್ನ ಹಾಕ್ತೀನಿ. ಸೊ ಲೈಕ್ ಮಾಡಿ ಮತ್ತು ಫುಲ್ ನೋಡಿ ವಿಡಿಯೋ. ಸೊ ಇವಾಗ ನುಗ್ಗೆ ಸೊಪ್ಪು ಬಿಡಿಸ್ತಾ ಇದ್ದೀವಿ. ಅಪ್ಪನಿಗೆ ಕೆಲಸದಲ್ಲಿ ಯಾರೋ ಕೊಟ್ಟಿದ್ರಂತೆ, ಅದರಿಂದ ನುಗ್ಗೆ ಸೊಪ್ಪೆಲ್ಲ ಬಿಡಿಸ್ತಿದ್ದೀವಿ. ಇದಕ್ಕೆ ಮುಂಚೆ ಒಂದು ಎರಡು ಮೂರು ದಿನ ಮುಂಚೆ ರಾಯೇಶ್ವರಮ್ಮ ಕೊಟ್ಟರು. ಗೊತ್ತು ನಿಮ್ಗೆ ರಾಯೇಶ್ವರಮ್ಮ ಆಂಟಿ ಅಂದರೆ. ಅವ್ರು ತಮಿಳ್ನಾಡಿಗೆ ಹೋಗಿ ಕಿತ್ಕೊಂಡು ಬಂದಿದ್ದರು. ಅಲ್ಲಿಂದ ನನಗೆ ನುಗ್ಗೆ ಸೊಪ್ಪು ಮತ್ತು ಅಣ್ಣೆ ಸೊಪ್ಪು ಅಂತಾರೆ, ಅದರಲ್ಲಿ ಉಪ್ಸಾರು, ಬಸ್ಸಾರು ಮತ್ತು ಸೊಪ್ಪು ಸಾರು ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ಅದನ್ನು ತಂದ್ಕೊಟ್ಟಿದ್ರು, ಅದನ್ನೆಲ್ಲ ಮಾಡ್ಕೊಂಡು ತಿಂದ್ವಿ. ಈ ನಡುವೆ ಏನಂದರೆ ಅಕ್ಕಪಕ್ಕದವರೇ ಜಾಸ್ತಿ ಕೊಡ್ತಾಯಿದ್ದಾರೆ ನಮಗೆ. ಸೊ ಹಿಂಗಿರಬೇಕು ಅಕ್ಕಪಕ್ಕ, ನಾವು ಕೊಡೋದು ಅವ್ರು ತೊಗೊಳೋದು ಈ ಥರ ಎಲ್ಲ ಇರಬೇಕು. ನಾವು ಸ್ವಲ್ಪ ಜಾಸ್ತಿ ಜಾಕ್ ಫ್ರೂಟ್ ತೊಗೊಬರ್ತೀವಿ ನಮ್ಮ ಯಜಮಾನ್ರ ಆಫೀಸಲ್ಲಿ, ನಿಮ್ಗೆ ಗೊತ್ತಿರುತ್ತೆ ವರ್ಷ ವರ್ಷ. ಸೊ ಅವಾಗ ನಾವು ಅವರು ಕೊಡ್ತೀವಿ, ಅವ್ರು ನಮಗೆ ಮ್ಯಾಂಗೋ ಎಲ್ಲ ಕೊಡ್ತಾರೆ. ತಮಿಳ್ನಾಡಲ್ಲೆಲ್ಲ ಮ್ಯಾಂಗೋ ಚೆನ್ನಾಗಿರುತ್ತೆ ಅಂತ. ಇದೆಲ್ಲ ತುಂಬ ಚೆನ್ನಾಗಿದೆ, ತುಂಬ ಖುಷಿಯಾಗುತ್ತೆ ನನಗೆ. ಅಕ್ಕಪಕ್ಕ ಒಳ್ಳೆಯವರು ಇದ್ದರೆ ನಮಗೂ ಕೂಡ ಒಂಥರ ಖುಷಿ ಇರುತ್ತೆ. ಒಂಥರ ಸಿಡಿ ಸಿಡಿ ಥರ ಇದ್ದರೆ ಒಂಥರ ಅನಿಸುತ್ತೆ. ಇವರು ತುಂಬ ನಮ್ಗೆ ಚೆನ್ನಾಗಿ ಅಡ್ಜಸ್ಟ್ ಆಗೋಗಿದ್ದಾರೆ. ಇನ್ನು ಬಲಗಡೆ ಇನ್ನೊಬ್ರು ಇದ್ದಾರೆ, ಅವ್ರ ರಿಲೇಷನ್ನೇ ಆಗಬೇಕು. ಅವರು ಕೂಡ ಅಷ್ಟೇ ಮ್ಯಾಂಗೋ ಆಗ್ಬೋದು, ಏನಾದ್ರು ತೊಗೊಬಂದರೆ ಅವರು ನಮಗೆ ಕೊಡ್ತಾರೆ ಊರಿಂದ. ನಾವು ನಮ್ಮ ಮನೇಲಿ ಏನಾದ್ರು ತಂದರೆ ನಾವು ಕೂಡ ಕೊಡ್ತೀವಿ. ಸೊ ಇವಾಗ ನುಗ್ಗೆ ಸೊಪ್ಪು ಜಾಸ್ತಿನೇ ಇದೆ, ಇಷ್ಟೊಂದು ನಾವು ಯೂಸ್ ಮಾಡಲ್ಲ. ಯಾಕಂದರೆ ರಾಯೇಶ್ವರಮ್ಮ ಎರಡು ದಿನ ಮುಂಚೆನೇ ಕೊಟ್ಟಿದ್ರು, ನಾವು ಮಾಡ್ಕೊಂಡು ತಿಂದಿದ್ವಿ. ತಿರ್ಗಾ ಮತ್ತು ನುಗ್ಗೆ ಸೊಪ್ಪು ಅಂದರೆ ಬೇಡ ಅಂದ್ಬಿಟ್ಟು ಇದನ್ನು ಸ್ವಲ್ಪ ಮಾತ್ರ ನಾನು ಮೊಟ್ಟೆ ಉರಿಯೋಕ್ಕೆ ಎಳೇದು ಎಷ್ಟೆಷ್ಟು ಬೇಕು ಅದನ್ನ ಅಂದರೆ ಒಂದೆರಡು ದಿನ ಬಿಟ್ಟು ಮೊಟ್ಟೆ ಹುರ್ಕೊಳ್ಳೋಣ ಅಂದ್ಬಿಟ್ಟು ಎತ್ತಿಟ್ಕೊತಿದ್ದೀನಿ. ಇನ್ನು ಮಿಕ್ಕಿದ್ನೆಲ್ಲ ಬಿಡಿಸ್ಬಿಟ್ಟು ಕೊಡ್ತಾಯಿದ್ದೀವಿ ನಾವು. ಹಂಗೆ ಕೊಡೋಕ್ಕೂ ಇಷ್ಟಪಡಲ್ಲ ಇವರು. ಎಲ್ಲನೂ ಬಿಡಿಸ್ಬಿಟ್ಟು ಕೊಡೋಣ ಅಂದ್ಬಿಟ್ಟು ಬಿಡಿಸ್ತಿದ್ದೀವಿ. ನಾಗಲಕ್ಷ್ಮಿ ಕೊಡೋಣ ಅಂದಿದ್ದಕ್ಕೆ ಸರಿ ಫೋನ್ ಮಾಡಿದ್ವಿ, ಕೊಡು ಅಂತ ಹೇಳಿದ್ಲು. ಓಕೆ ಅಂದ್ಬಿಟ್ಟು ನಮ್ಮ ಮಾವ ಅವಳಿಗೆ ಬಿಡಿಸ್ತಿದ್ರು, ನಮ್ಮ ಅತ್ತೆ ಪಕ್ಕದವ್ರಿಗೆ, ಪಕ್ಕದ ಮನೆಯವ್ರಿಗೆ ಎಲ್ಲ ಅವ್ರ ಫ್ರೆಂಡ್ಗೆ ಕೆಲಸ ಮಾಡ್ತಾರಲ್ಲ ಜೊತೇಲಿ, ಅವರು ಅಷ್ಟೇ ನಮ್ಮ ಅತ್ತೆ ಜೊತೆ ಕೆಲಸ ಮಾಡೋ ಆಂಟಿ, ಅವ್ರು ಏನಾದ್ರು ಇದ್ದರೆ ಅವ್ರು ತೊಗೊಬರ್ತಾರೆ, ನಮ್ಗೇನಾದ್ರು ಇದ್ದರೆ ನಾವು ತೊಗೊಂಡೋಗ್ತೀವಿ, ಅದಕ್ಕೆ ಬಿಡಿಸ್ತಾಯಿದ್ರು. ಆಮೇಲೆ ಕಾಲ್ ಮಾಡಿ ಹೇಳಿದ್ಲು, ಇಲ್ಲ ನಮ್ಮ ಯಜಮಾನ್ರು ಕೂಡ ತೊಗೊಬಂದರು, ಅವರು ಓನರ್ ಫಾರ್ಮ್ ಹೌಸ್ ಇಟ್ಕೊಂಡಿದ್ದಾರೆ, ಸೊ ತಂದರು ಅಂದ್ಲು. ಕೊನೆಗೆ ತಿರ್ಗಾ ಇದನ್ನು ಬೇರೆ ಎಲ್ಲರಿಗೂ ಹಂಚ್ಬಿಟ್ಟು ನೆಕ್ಸ್ಟ್ ನಾವು ಬೇರೆ ಕೆಲಸ ಮಾಡ್ಕೊಂಡ್ವಿ. ಹೀಗೇ ನಾವು ತೊಗೊಂಡು ಬಂದರೆ ಇನ್ನೊಬ್ರು ಕೊಡೋದು, ಅವ್ರು ನಮ್ಗೆ ತಂದು ಕೊಡೋದು, ಈ ಥರದ್ದೆಲ್ಲ ಅವಾಗವಾಗ ಆಗ್ತಾ ಇರುತ್ತೆ ನಮ್ಮ ಮನೆಯಲ್ಲಿ. ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಮ್ಯಾಂಗೋ ತಿಂದಿದ್ದೀವಿ. ಎಷ್ಟು ಮ್ಯಾಂಗೋ ಅಂದರೆ ನಾವು ಕಾಸು ಕೊಟ್ಟು ತೊಗೊಂಡಿರೋದಕ್ಕಿಂತನೂ ಕೊಟ್ಟಿರೋದನ್ನ ಜಾಸ್ತಿ ತಿಂದಿರೋದೇ ಜಾಸ್ತಿ ಮ್ಯಾಂಗೋ. ನನಗೆ ನೆನಪಿದ್ದಂಗೆ ಈ ವರ್ಷ ಸಿಕ್ಕಾಪಟ್ಟೆ ಮ್ಯಾಂಗೋ ತಿಂದಿದ್ದೀವಿ ಬೇರೆ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ. ಸೊ ನಮ್ಮ ಮಾವ ಎಲ್ಲ ಕೆಲಸ ಮಾಡಬೇಕು ಈ ಥರ ಎಲ್ಲ ಅಂದ್ಕೊಳ್ಳಲ್ಲ, ತುಂಬ ಹೆಲ್ಪ್ ಮಾಡ್ತಾರೆ. ಅತ್ತೆ ಆಗ್ಬೋದು, ಮಾವ ಆಗ್ಬೋದು. ನನ್ನ ಗಂಡನೇ ಸ್ವಲ್ಪ ಸೋಂಬೇರಿ ಕಟ್ಟೆ, ಈ ಥರ ಎಲ್ಲ ಕುತ್ಕೊಂಡು ಸೊಪ್ಪು ಬಿಡಿಸೋ ಸೀನೆಲ್ಲ ಇಲ್ಲವೇ ಇಲ್ಲ, ಮಾಡಲ್ಲ ಅವರು. ನಾವು ಮೂರು ಜನ ಮಾಡ್ತೀವಿ, ಒಂಥರ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ ನಾವು ಮೂರು ಜನದಲ್ಲಿ. ನನ್ನ ಮದುವೆಗೆ ಮುಂಚೆನೂ ನಮ್ಮ ಮಾವ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರಂತೆ, ಮದುವೆ ಆದಮೇಲೂ ಅಷ್ಟೇ ಟಯರ್ಡ್ ಆಗಿದ್ದೀನಿ ಹಿಂಗೆಲ್ಲ ಯೋಚನೆ ಮಾಡಲ್ಲ, ಕುತ್ಕೊಂಡು ಈ ಥರ ಎಲ್ಲ ಹೆಲ್ಪ್ ಮಾಡ್ತಾರೆ. ನೋಡಿ ಇವತ್ತು ಚಳಿ ಥರ ಇತ್ತು, ಅದರಿಂದ ಉಪ್ಸಾರು ಮಾಡೋಣ ನುಗ್ಗೆ ಸೊಪ್ಪು ಹಾಕಿ ಅಂತ ಮಾಡ್ತಾಯಿರೋದು. ಈಗ ನಾನು ಮಾಡ್ತಿರೋ ನುಗ್ಗೆ ಸೊಪ್ಪು ಬಂದು ಈಗ ನಾವು ಮೊನ್ನೆ ಬಿಡಿಸಿದ್ವಲ್ಲ ಆ ಸೊಪ್ಪಲ್ಲ, ಇದು ರಾಯೇಶ್ವರಮ್ಮ ಕೊಟ್ಟಿದ್ದು. ಅದಕ್ಕೆ ಒಂದಿನ ಮುಂಚೆ ರಾಯೇಶ್ವರಮ್ಮ ಕೊಟ್ಟಿದ್ರು. ಸೊ ಮಾಡಿಕೊಂಡು ಮಧ್ಯಾಹ್ನನೇ ಮುದ್ದೆ ಮಾಡಿ ರಾಯೇಶ್ವರಮ್ಮಂಗೆ ಕೂಡ ಕೊಟ್ಟಿದ್ದೀನಿ ನೋಡಿ ನಾನು ಮುದ್ದೆ, ಪಲ್ಯ, ಉಪ್ಸಾರು, ಖಾರ. ನೆಕ್ಸ್ಟು ಅದಾದಮೇಲೆ ಅವ ಮನೆ ಕಡೆ ಹೋದ್ವಿ, ಹೊಸ ಮನೆ ಕಡೆ. ಎಷ್ಟು ಕೆಲಸ ಆಗಿದೆ ಏನು ಅಂತ ನೋಡೋಕ್ಕೆ ಅಂತ ಬಂದಿದ್ದೀವಿ. ಆಗಿತ್ತು ಕೆಲಸ ಎಲ್ಲ ಆಲ್ಮೋಸ್ಟು, ಇನ್ನೂ ಒಂದು ಟೆನ್ ಪರ್ಸೆಂಟ್ ಏನೋ ಉಳ್ಕೊಂಡಿತ್ತು. ಸೊ ನಾವು ಜಾಸ್ತಿ ಹೋಗಲ್ಲ, fifteen days once, ten days once. ನಾನು ಇವಾಗ ಸಂಘಕ್ಕೆ ಜಾಯ್ನ್ ಆಗಿದ್ದೀನಿ ಒನ್ ಇಯರಿಂದ. ಸೊ ನಾನು ಅಲ್ಲಿ ಹೋದಾಗ ಏನಾದರೂ ಹತ್ರ ಹೆಂಗಿದ್ರು ಹೋಗ್ತೀವಲ್ವ, ಹಾಗೆ ಇಬ್ಬರು ಎಷ್ಟು ಕೆಲಸ ಆಗಿದೆ ಅಂತ ನೋಡ್ಕೊಂಡು ಬರ್ತೀವಿ. ಚಿಕ್ಕ ಚಿಕ್ಕ ಮನೆಗಳೆಲ್ಲ ಅಷ್ಟು ದೊಡ್ಡ ಮನೆ ಇದೆ ಅಂತಲ್ಲ, ಚಿಕ್ಕ ಚಿಕ್ಕ ಮನೆಗಳೇ, ಬಟ್ ರೆಂಟ್ ಪರ್ಪಸ್ಗೋಸ್ಕರ ಕಟ್ಟಿದ್ದಾರೆ. ಅದ್ರಲ್ಲಿ ಅಪ್ಪ ಅಮ್ಮ ಕೂಡ ಸ್ಟೇ ಆಗ್ತಾರೆ, ನನ್ನ ತಂಗಿಯವ್ರು ಕೂಡ ಸ್ಟೇ ಆಗ್ತಾರೆ ಅಲ್ಲಿ. ಹಾಂ ಬಂದೆ ರೆಡಿ. ಹಾಂ.
ನೆಕ್ಸ್ಟು ನಾನು ಟೂ ಇಯರ್ಸ್ ಬ್ಯಾಕ್ ಹರಿ ನನಗೆ ವಾಚ್ ಕೊಡಿಸಿತ್ತು ಸೊನಾಟಾದಲ್ಲಿ, ಸಖತ್ತಾಗಿದೆ ಅದು ನನ್ನ ಬರ್ಡೇಗೆ ಅಂತ. ಸೊ ಅದನ್ನು ನಾನು ಎಷ್ಟು ಬೇಕು ಸೈಜ್ ಅಂದ್ಬಿಟ್ಟು ತೊಗೊಂಡಿದ್ದೆ. ಸರಿ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಅದು ತುಂಬ ಹೊತ್ತು ಹಾಕೊಂಡಿದ್ರೆ ಬೆಳಗಿನ ಸಂಜೆವರೆಗೂ ಒಂಥರ ಸ್ವಲ್ಪ ಲೈಟಾಗಿ ಚುಚ್ಚದಂಗೆ ಆಗ್ತಿತ್ತು. ಅದಕ್ಕೆ ಲೂಸ್ ಮಾಡಿಸ್ಕೊಂಬರೋಣ ಅಂತ ಹೋದೆ. ಸೊ ಹಂಗೆ ಬರ್ತಾ ಅತ್ತೆಗೆ ಮೆಡಿಷನ್ಸು ಎಲ್ಲ ತೊಗೊಂಡು ಬಂದೆ. ಆಮೇಲೆ ಪೌಡ್ರು ಬೇಕು ಅಂದ್ಬಿಟ್ಟು ಅಂದರು. ಪೌಡರ್ ಒಂದೇ ಅತ್ತೆ ಹಚ್ಚೋದು, ಬೇರೆ ಏನೇನೂ ಹಾಕಲ್ಲ. ಸೊ ಅದಕ್ಕೆ ಡಾಸ್ಲರ್ ತೊಗೊಬಂದೆ, ಸ್ಮೆಲ್ ಚೆನ್ನಾಗಿರುತ್ತೆ ಅಂತ ಪಾನ್ಸ್ಗಿಂತ. ಅದಾದಮೇಲೆ ಹಂಗೆ ಝೂಡಿಯೋಗೆ ಹೋಗಿ ಸ್ವಲ್ಪ ವೆಟ್ ವೈಪ್ಸ್ ತೊಗೊಂಡು ಬಂದೆ. ಒಂದು ಕುಕುಮರ್ ಫ್ಲೇವರು, ಇನ್ನೊಂದು ವಾಟರ್ ಮೆಲನ್ ಫ್ಲೇವರು. ಸೊ ಇದು ಬೇಕಾಗುತ್ತೆ ಮೇಕಪ್ ರಿಮೂವ್ಗೆ ಅಂತ. ಇದೆಲ್ಲ ಆದಮೇಲೆ ನೆಕ್ಸ್ಟು ಇವಾಗ ನೆಕ್ಸ್ಟ್ ಡೇ ಮಾರ್ಕೆಟ್ಗೆ ಹೊರಟಿದ್ದೀನಿ. ಮೋಡ ಎಲ್ಲ ಮುಚ್ಕೊಂಡಂಗಿತ್ತು. ನೋಡಿದ್ರೆ ನಾನು ಹೊರಟಿ ಜಸ್ಟ್ ಟೂ ಮಿನಿಟ್ಸ್ಗೆ ಮಳೆ ಸ್ಟಾರ್ಟ್ ಆಯಿತು. ನಿಮಗೂ ಗೊತ್ತು, ಚಿಕ್ಕಪೇಟೆಗೆಲ್ಲ ಮಳೆ ಬಂದುಬಿಟ್ರೆ, ಚಿಕ್ಕಪೇಟೆ ಅಂತಲ್ಲ ಎಲ್ಲೋದ್ರೂ ಕೂಡ ಅಷ್ಟು ಅನ್ಕಂಫರ್ಟಬಲು, ಬಟ್ ಚಿಕ್ಕಪೇಟೆಯಲ್ಲಂತೂ ಇದ್ದಿದ್ದು ಕಷ್ಟ. ಏನಪ್ಪ ಹಿಂಗೆ ಬಂತು ಅಂದ್ಬಿಟ್ಟು ಅಮ್ಮಂಗೆ ಕಾಲ್ ಮಾಡಿದ್ರೆ ಇಲ್ಲ ಇಲ್ಲಿ ಮಳೆ ಇಲ್ಲ ಅಂದರು. ಸರಿ ಅಂತ ಕಟ್ ಮಾಡಿದ್ರೆ ಒಂದು ಸ್ವಲ್ಪ ಮುಂದಕ್ಕೆ ಹೋದರೆ ಇಲ್ಲೂ ಕೂಡ ತುಂಬ ಬಿಸಿಲು ಬರ್ತೈತೆ, ಮಳೆನೇ ಇಲ್ಲ. ಸೊ ನಾವು ಆರಾಮಾಗಿ ಹೋಗಿ ಶಾಪಿಂಗ್ ಎಲ್ಲ ಮಾಡಿಕೊಂಡು ಮನೆಗೆ ಬಂದು ಒಂದು ಅರ್ಧ ಗಂಟೆ ಆದಮೇಲೆ ಮಳೆ ಶುರುವಾಯಿತು. ಸೊ ಏನು ಕೂಡ ಕಷ್ಟ ಆಗಿಲ್ಲ. ಈಗ ಮಾರ್ಕೆಟಿಗೆ ನಾನು ಬರೋಷ್ಟರಲ್ಲಿ ಅಮ್ಮ ಬಂದಿದ್ದರು. ಇವಾಗ ಹೊರಟಿದ್ದೀವಿ, ಏನೇನು ತೊಗೋಬೇಕು ಏನು ಅನ್ನೋದೆಲ್ಲ ಡಿಸೈಡ್ ಮಾಡಿದ್ದೀವಿ. ಸೊ ನೋಡಿಸ್ತೀನಿ ಏನೇನು ತೊಗೋತಿದ್ದೀವಿ ಅಂತ. ಹೆಂಗೋ ಬಿಸಿಲೈತೆ, ನಾವು ಹೋಗೋವರೆಗೂ ಮಳೆ ಬರ್ತಿದ್ರೆ ಸಾಕು.
Ma'am eight eight hundred. ಹಾಂ, ಇದು ಒನ್ ಪೀಸ್
ನೋಡು, ಇನ್ನೂ ಇದಾವ ಕೈಲಿ.
ತೌಸಂಡ್ ಫಿಫ್ಟಿ ಯಾವುದು?
ಈ ಥರ
ಈ ತರ ಬೇಕು ಹೇಳಪ್ಪ.
ಪೀಸ್.
ಈ ತರ ಬೇಕು ಹೇಳಿ ಕೊಡು ಹೇಳಿ.
ಇಪ್ಪತ್ತು ರೂಪಾಯಿ.
return gift ನೀವೆಲ್ಲ ಈ ಥರದೆಲ್ಲ ಬಡ್ಡಿ ಕೊಡೋದು. ಜರ್ಮನ್ ಇದೇನು ಸಿಲ್ವರ್ ಅಂದ್ರೆ German silver.
German silver. Plate है क्या?
ಸ್ಲಿಪ್ಪರ್ ಎಲ್ಲಿ? ಇನ್ ಸ್ಲಿಪ್ಪರ್ ಎಲ್ಲ ಅದ ಬಾಯ್ ಕಣ.
ಇಲ್ಲಿ ಆಂಟಿ.
ನಿಮಗೆ ಕಣ್ಣೆ ಹೌದು.
ಇದು ಆ ಸೈಜ್ ಬಂತ?
ಯಾವುದು ಬರ್ತಾ ಇದೆಮ್ಮ.
ಇದು two by three.
Eight forty five ಆಯಿತು.
ತಂದು ಇಟ್ಬಿಡ್ತೀನಿ ಎಲ್ಲ ಅಟ್ಟ.
ಇವೇನಕ್ಕೆ ಇವು?
ಇಲ್ಲಿ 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 ಹಾಕೊಳ್ತೀನಿ.
ಸೀರೆ ಪಿನ್ ಅದು ಇಲ್ಲಿ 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 ಪಿನ್ ಅನ್ನೋದು ಐತೆ, ಯೂಸ್ ಮಾಡ್ತೀರಾ ಹಂಗೆ ಇಟ್ಟಿದ್ದೀನಿ. ಒಂದೆರಡು ಸಲ ಆಸೆಗೆ ಹಾಕು ತಗೋಬಿಟ್ಟು ನೋಡ್ತೀನಿ. ಕಡಿಮೆ ಮಾಡಿ ಟೆನ್ ಫಾರ್ಟಿ ಮಾಡ್ಕೊಳ್ಳಿ.
ಒಂದೇ ರೇಟ್ ಮೇಡಮ್, ಫಿಕ್ಸ್ ಫಾರ್ಟಿ.
ತಗೋತೀಯ ಸ್ಟಿಕ್ಕರು?
ರೇಷ್ಮೆ ಸೀರೆ, ಲಂಗ. ಹಾ, ಅಲ್ಲ, ರೇಷ್ಮೆ ಸೀರೆ ಎರಡು ಡಬಲ್ ಇರುತ್ತೆ, ನಾಲ್ಕು ಎಳೆ ಸೀರೆ ಇರುತ್ತೆ.
ಇದು ಕಾಟನ್ ಅಲ್ವಾ?
ಇಲ್ಲಿ ಇಲ್ಲಿ ಚುಚ್ಚು. ಹ್ಮ್
ಮಂಡ ಇದೆ. ಹ್ಞೂ, ಜಾಸ್ತಿ ಆಯ್ತು.
ನಾಲ್ಕು ಒಂದೇ ತರ ತಗೊಳ್ಳೋದ ಎಲ್ಲರಿಗೂ? ಜೊತೆ ಒಂದೇ ತರ ಬೇರೆ ಬೇರೆನೆ. ನಾಲ್ಕು ಕಲರ್ ತಗೊಳ್ಳಿ.
ಆ ಕಲರ್ ನಮ್ಮ ಮಾವಂಗ್ ಮೊನ್ನೆ ಕೊಟ್ಟವ್ರೆ, ಅದು ಬೇಡ ನನಗೆ, ಬೇರೆ ಯಾರಿಗಾರು ಕೊಡೋದು.
ನಿಮ್ಮ ಮಾವಂಗೆ ಯಾವ ಕಲರ್ ಬೇಕು ನೋಡಿ.
ಆ ಕಲರ್ ಬೇಡ. ಅಲ್ಲ, ಅದು ಕೊಡಿ ಕೊಡಿ, ನಮ್ಮ ಮಾವಂಗೆ ಬೇಡ.
ಅಲ್ಲಿ ನಿಮ್ಮ ಮಾವನ್ಗೆ ಯಾವ ಕಲರ್ ಬೇಕು ನೋಡಿ.
ಅಯ್ಯೋ ಹೋಗ, ಪ್ಯಾಂಟ್ ಇವಾಗ ಎಲ್ಲಾರ ತಾವು ಇರುತ್ತೆ ಕಲರು.
ಅದ್ರಲ್ಲಿ ಯಾವ್ದು? ಏನು? ಆ? ಈ ನಾಲ್ಕು.
ಇವಾಗ ಕುತ್ಕೊಂಡಿದ್ದೀನಿ ನಾನು. ಸೊ ನೋಡಿ, ನಮ್ಮಮ್ಮಂದಿರು ಇವರೆಲ್ಲ ಎಷ್ಟೇ ಸುತ್ತಿದ್ರು ಕೂಡ ಅವ್ರಿಗೆ ಕಾಲು ನೋವು ಬರೋದು, ಟಯರ್ಡ್ ಥರ ಅನ್ಸೋದೇ ಇಲ್ಲ. ಬಟ್ ನಾವೆಲ್ಲ ನೋಡಿ ಒಂಥರ ಫಾರಂ ಕೋಳಿಗಳ ಥರ. ಸೊ ಸ್ವಲ್ಪನೇ ಎಲ್ಲರೂ ಒಂದು ಸೀಟ್ ಸಿಕ್ಕಿದ್ರೆ ಸಾಕು, ಒಂದು ಚೇರ್ ಸಿಕ್ಕಿದ್ರೆ ಸಾಕು, ಹೋಗಿ ಕುತ್ಕೊಂಬಿಡೋಣ ಅಂತೀವಿ. ಆ ಥರ ನಾನು. ಸೊ ನಾನು ಕುತ್ಕೊಂಡಿದ್ದೆ, ನನಗೇನು ಪ್ಯಾಂಟ್ ಶರ್ಟ್ ಬಗ್ಗೆ ಎಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಎಲ್ಲ ಇಲ್ಲ. ಸರಿ ನೀವು ನೋಡಿ ಅಂದ್ಬಿಟ್ಟು ಅವ್ರಿಗೆ ಬಿಟ್ಟಿದ್ದೆ. ಅವ್ರು ತೊಗೊಂಡು ತೊಗೋತಾಯಿದ್ರು. ಆಂಟಿ ಕೂಡ ಒಂದಷ್ಟು ಐಟಮ್ಸ್ ಎಲ್ಲ ತೊಗೊಂಡ್ರು. ಅದರಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾತ್ರ ವೀಡಿಯೋಸ್ ಮಾಡಿದೆ. ಅದಾದಮೇಲೆ ನೆಕ್ಸ್ಟು ರಾಜ ಮಾರ್ಕೆಟ್ ಒಳಗಡೆ ಹೋಗ್ಬಿಟ್ಟು ಅಲ್ಲಿ ಬೇಲ್ಪುರಿ ತೊಗೊಂಡ್ವಿ, ಸಖತ್ತಾಗಿತ್ತು. ಅದನ್ನು ತೊಗೊಂಡು ನಿಂತ್ಕೊಂಡು ತಿಂದ್ವಿ. ಕೋಡ್ಬಳೆ ಕಡಿಮೆ ಹಾಕಿದ್ರು, ನನಗೆ ಕೋಡ್ಬಳೆ ಜಾಸ್ತಿ ಹಾಕ್ಬೇಕು, ನನಗೆ ಆವಾಗಲೇ ಇಷ್ಟ. ಬಟ್ it's okay, ಇವಾಗ ಇರೋ ವ್ಯಾಪಾರಿಗಳಿಗೆಲ್ಲ ನಾವು ಬಾಯಿ ಕೊಡೋಕ್ಕಾಗಲ್ಲಪ್ಪ, ಅವ್ರು ಕೊಡೋ ಬಾಯಿಗೆ ನಾವು ಸೈಲೆಂಟ್ ಆಗಿಬಿಡ್ತೀವಿ. ಸೊ ಆಮೇಲೆ ಅವ್ರು ಕೊಟ್ಟಿದ್ದು ಬೇಲ್ಪುರಿನ ತಿಂದ್ಬಿಟ್ಟು ನೆಕ್ಸ್ಟು ತಿರ್ಗಾ ಶಾಪಿಂಗ್ ಸ್ಟಾರ್ಟ್ ಮಾಡಿದ್ವಿ. ನಾನು ಸ್ಯಾರಿ ಕುಚ್ಚು ತೊಗೋಬೇಕಾಗಿತ್ತು, ರೆಡಿಮೇಡ್ ಕುಚ್ಚು. ಬಟ್ ನನಗೆ ಸೈಜ್ ಬಂದುಬಿಟ್ಟು ಅಷ್ಟು ಗೊತ್ತಾಗಲಿಲ್ಲ, ಅದು ಐಡಿಯಾ. ಅದರಿಂದನೇ ನಾನು ಬೇಡ, ಸೈಜ್ ಅಂದರೆ ಕಲರು ಕಲರ್ ನನಗೆ ಗೊತ್ತಾಗಿಲ್ಲ, ಅದರಿಂದ ಬೇಡ ಅಂದ್ಬಿಟ್ಟು ನಾನು ಸುಮ್ಮನಾಗ್ಬಿಟ್ಟೆ. ತಿರ್ಗಾ ಆಮೇಲೆ ಪ್ಯಾಕಿಂಗ್ ಮಾಡಿಟ್ಟಿರ್ತೀವಿ, ನೀವು ಬನ್ನಿ ಅಷ್ಟೊತ್ತಿಗೆ ಅಂತಂದರು. ಅಷ್ಟರಲ್ಲಿ ಹೋಗಿ ಶಾಪಿಂಗ್ ಎಲ್ಲ ಮಾಡ್ಕೊಬಂದ್ವಿ. ಆಮೇಲೆ ಇವಾಗ ಪ್ಯಾಕಿಂಗ್ ಮಾಡಿ ಇಟ್ಟಿದ್ರು, ಅದನ್ನು ಇಸ್ಕೊಳ್ಳೋಕ್ಕೆ ಅಂತ ಬಂದಿದ್ದೀವಿ.
ಏನಿದು? ಎದ್ರ ಬಸ್?
Dry fruits box
ಏ ಬಿಡಿ, ಬೇಡ ಬೇಡ, ನಾನೇ ಕೊಡ್ತೀನಿ, ನಾನೇ
ಎರಡು ಒಂದೇ ಕಲರ್ ಇಲ್ಲ? ಹಸಿರು ತಗೋ, ಹಸಿರು ಒಂದು.
ತಗೊಳ್ಳಿ. ನಿಮ್ಮ ಅಪ್ಪ ಹಾಕೊಳ್ಳಲ್ಲ ಅಂತಲ್ಲ. ತೊಗೊಳ್ಳಿ ಸರ್. ಪಿಂಕ್ ಆಗಲ್ವ ನಾವು?
ಸೊ ಇಷ್ಟೇ ಇವತ್ತಿನ ಚಿಕ್ಕದೊಂದು ಚಿಕ್ಕಪೇಟೆ ವ್ಲಾಗ್ ಅಂತ ಹೇಳ್ಬೋದು. ಅಮ್ಮ ಹಂಗೆಲ್ಲ ವೇಸ್ಟ್ ವೇಸ್ಟಾಗೆಲ್ಲ ಖರ್ಚು ಮಾಡಲ್ಲ, ಎಷ್ಟು ಬೇಕು ಅಷ್ಟು ತೊಗೊಂಡಿದ್ದಾರೆ. return gift ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಂಡಿದ್ದಾರೆ. ಸೊ ಮತ್ತೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಹೋದರೆ ನಾನು ಪಕ್ಕ ತೋರಿಸ್ತೀನಿ. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತೀರಿ. Thank you for watching, bye bye.